ಸುಲಿಯುವಂಥ ಅಡಿಕೆನ ಸುಲಿದು ಬೇಯಿಸಿ ಒಣಸ್ಲಿಕ್ಕೆ ಹಾಕಿದ್ದೀವಿ. ಹಾಗೆ ಚಾಲಿ ಅಡಿಕೆನೂ ಪೂರ್ತಿಯಾಗಿ ಅಡಿಕೆನೆಲ್ಲ ಬಿಡಿಸ್ಬಿಟ್ಟು ಒಣಸ್ಲಿಕ್ಕೆ ಹಾಕಿದ್ದೀವಿ. ಬರ್ತಿತ್ತಲ್ಲ, ಹಾಗಾಗಿ ತುಂಬಾ ಸಿಕ್ಬಿಟ್ಟಿದೆ. ಅದನ್ನು ಎಷ್ಟನ್ನು ತೆಗೆದುಬಿಟ್ಟು ಒಣಸ್ಲಿಕ್ಕೆ ಹಾಕಿದ್ದಾರೆ. ಬೆಟ್ಟೆನ ತೆಗ್ದಿಲ್ಲ, ಬೆಟ್ಟೆ ಇದರೊಳಗೆ ನೀರು ಬಿಡೋ ಥರ ಮಾಡಬೇಕು. ಆಲ್ರೆಡಿ ಇಲ್ಲಿರುವಂಥ ದಾಸವಾಳ ಗಿಡನೆಲ್ಲ ಆಲ್ರೆಡಿ ನಮ್ಮ ದನ ಹೊಕ್ಕಿಬಿಟ್ಟು ತಿನ್ಕೊಂಡ್ಬಿಟ್ಟಿದೆ. ಅಂದರೆ ಏನಿದೆಲ್ಲ ಇಷ್ಟು ಒಣಗಿದೆ ಅಂತ ಅಂದ್ಕೊಂಡಿದ್ವಿ, ಆದರೆ ಇದು 10 ಬಿಸಿಲು ಅಷ್ಟೇ ಆಗಿರೋದು. ಇದು ಹಾಕಿ ಜಸ್ಟ್ ಆಗಿ ಒಣಗೋಗ್ಬಿಟ್ಟಿದೆ. ಮತ್ತು ಇದು ಸರಿಯಾಗಿ ಒಣಸ್ಲಿಕ್ಕೂ ಕೂತ್ಕೊಳ್ಳೋದಿಲ್ಲ. ಮತ್ತು ಅದನ್ನಷ್ಟು 8 ದಿನಕ್ಕೆ ಇನ್ನೊಂದು ಸತಿ ಮದ್ದು ಹೊಡೆದಿದ್ರು, ಆದರೂ ಕೂಡ ಕಂಟ್ರೋಲಿಗೆ ಬಂದೇ ಇಲ್ಲ. ಅಷ್ಟೇ ಜಾಸ್ತಿನೇ ಕೊಳೆ ಬಂದೋಗಿತ್ತು. ಇವಾಗ ಅಡುಗೆ ಕೊಯ್ದಾಗ ಎಷ್ಟೆಲ್ಲ ಫುಲ್ಲಾಗಿ ಇಲ್ಲಿ ಕಟ್ಟಾಗೋಗಿದೆ ಅಂತಂದರೆ ಇದೆ ಈ ಥರವಾಗಿ ಒಡೆದೋಗ್ಬಿಟ್ಟಿದೆ. ಸೊ ಇಲ್ಲಿ ಟೇಪನ್ನು ಹಚ್ಚಿದರೆ ನೀರು ಲೀಕೇಜ್ ಆಗೋದಿಲ್ಲ. ಇದು ನನಗೂ ಕೂಡ ಗೊತ್ತಿರಲಿಲ್ಲ ಆಗಿತ್ತು, ಹೀಗೆ ಸುಮ್ಮನೆ ಟ್ರೈ ಮಾಡಿದೆ. ಇದು ಇವಾಗಲೇ ಎಂಟ್ರಿ ಕೊಟ್ಕೊಂಡಿದ್ದಾನೆ. ಈಗ ಎಷ್ಟು ಗೊತ್ತಿರುತ್ತೆ ಅಂತಂದರೆ ನೋಡಿ ಇವನು ಸರ್ಕಸ್ ಹೇಗಿರತ್ತೆ ಅಂತ ಹೇಳಿ ನೋಡಿ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome to my new vlog. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನದೊಂದು ಚಿಕ್ಕ ರಿಕ್ವೆಸ್ಟು, ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ ಒತ್ತಿ ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಅಡಿಕೆನ ಕೊನೆ ಕೊಯ್ಲು ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೆ. ಸೊ ನೋಡದೇ ಇದ್ದವರು ಹೋಗಿ ನೋಡ್ಕೊಂಡು ಬನ್ನಿ. ನಮ್ಮನೆ ಅಡಿಕೆ ಕೊಯ್ಲು ಆಲ್ರೆಡಿ ಮುಗ್ದಿದೆ. ಸೊ ಅಡಿಕೆನ ಕೊಯ್ದು ಸೋಲಿಯುವಂಥ ಅಡಿಕೆನ ಸೋಲ್ದು ಬೇಯಿಸಿ ಒಣಸ್ಲಿಕ್ಕೆ ಹಾಕಿದ್ದೀವಿ. ಹಾಗೆ ಚಾಲಿ ಅಡಿಕೆನೂ ಪೂರ್ತಿಯಾಗಿ ಅಡಿಕೆನೆಲ್ಲ ಬಿಡಿಸ್ಬಿಟ್ಟು ಒಣಸ್ಲಿಕ್ಕೆ ಹಾಕಿದ್ದೀವಿ. ಸೊ ಅಷ್ಟು ಕೆಲಸ ಮಾಡಿಸೋ ತನಕ ಸುಮಾರು ವೀಡಿಯೋ ಎಲ್ಲ ಮಾಡಲಿಕ್ಕಾಗಿಲ್ಲ. ಅಡಿಕೆ ಎಲ್ಲ ಪೂರ್ತಿ ಒಣಸಾಗಿದೆ. ನಿನ್ನೆ ಜಸ್ಟ್ ಮುಗೀತು ಅಡಿಕೆ ಒಣಸ್ಲಿಕ್ಕೆ ಹಾಕುವಂಥ ಅಷ್ಟು ಕೆಲಸನೂ ಮುಗಿಸ್ಕೊಂಡಿದ್ವಿ. ಇನ್ನೇನು ಅಡಿಕೆನ ಮೊದಲೆಲ್ಲ ಕೊಯ್ದು ಒಣಸ್ಲಿಕ್ಕೆ ಹಾಕಿದ್ವಲ್ಲ, ಆ ಅಡಿಕೆನೆಲ್ಲ ಇನ್ನೇನು ಒಣಗಿದ ತಕ್ಷಣ ಚೀಲದಲ್ಲಿ ತುಂಬುವುದು ಅಷ್ಟು ಕೆಲಸ ಬಾಕಿ ಇರುತ್ತೆ. ಸೊ ಅಡಿಕೆನ ಪೂರ್ತಿಯಾಗಿ ಅಂಗಳಕ್ಕೆ ಈ ರೀತಿಯಾಗಿ ಕರೆಕ್ಟ್ ಉಳಿಸ್ಕೊಂಡಿದ್ವಿ ಹೀಗೆ. ಮತ್ತು ಲಾಸ್ಟಿಗೆ ಇಲ್ಲೊಂಥರ ಗುಟ್ಟ ಹಾಕ್ಕೊಂಡಿದ್ವಿ. ಗುಟ್ಟನ ಆ ಕಡೆ ಈ ಕಡೆ ಜಾರು ಹೋಗಬಾರ್ದು ಅಂತ ಹೇಳಿ ಈ ಥರ ಚಿಕ್ಕ ಚಿಕ್ಕದಾಗಿ ಗುಟ್ಟನ ನೆಲಕ್ಕೆ ಹೋಗ್ತಿದ್ವಿ. ಯಾಕೆಂದರೆ ನಾಯಿ ಓಡಾಡುತ್ತೆ ಅಥವಾ ಮನುಷ್ಯರು ಏನಾದರೂ ಆಗಿ ಇದನ್ನ ಸರಿದು ಹೋಗಿಬಿಡ್ತು ಅಂದರೆ ಈ ಗುಟ್ಟ ಅಡಿಕೆನೆಲ್ಲ ಸೈಡಿಗೆ ಹೋಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಗಟ್ಟಿಗಿರ್ಲಿಕ್ಕೆ ಈ ಥರ ಗ್ರಿಪ್ಪನ್ನು ಮಾಡ್ಕೊಂಡಿದ್ದೀವಿ ನಾವು. ಈಗ ಯಾವ ಕಡೆಯೂ ಕೂಡ ಈ ಹಾಕ್ಕೊಂಡಿದ್ವಲ್ಲ ಕೋಲು, ಅದು ಅಳ್ಳಾಡೋದಿಲ್ಲ ಅಂತೇಳಿ ಸುತ್ತಲೂ ಕೂಡ ಅದೇ ರೀತಿ ಮಾಡಿ ಇಟ್ಕೊಂಡಿದ್ವಿ. ಇಲ್ಲಿ ಓಡಾಡೋಕೆ ಒಂದು ಚಿಕ್ಕದಾಗಿ ದಾರಿ ಇಟ್ಕೊಂಡಿದ್ದೀವಿ. ಹಾಗೆ ಅಂಗ್ಳದ ಆ ಕಡೆಗೆಲ್ಲ ಬಿಸಿಲು ಬರೋದಿಲ್ಲ, ಅಲ್ಲೆಲ್ಲ ಅಡಿಕೆನ ಒಣಸ್ಲಿಕ್ಕೆ ಹಾಕಿಲ್ಲ ನಾವು. ಎಲ್ಲಿ ಕರೆಕ್ಟಾಗಿ ಬಿಸಿಲು ತಾಗತ್ತೆ ಅಷ್ಟಕ್ಕೆ ಮಾತ್ರ ಅಡಿಕೆನ ಒಣಸ್ಲಿಕ್ಕೆ ಹಾಕಿದ್ರು. ಅಡಿಕೆ ಅಷ್ಟಕ್ಕೆ ಸಾಕಾಯಿತು ನಮಗೆ. ಇಡೀ ಅಂಗಳ ಪೂರ್ತಿಯಾಗಿ ಅಡಿಕೆನ ತುಂಬಿಲ್ಲ, ಅಷ್ಟು ಅಡಿಕೆನೂ ಕೂಡ ಒಣಸ್ಲಿಕ್ಕೆ ಹಾಕಿ ಮುಗಿಸಾಯಿತು. ಹಾಗೆ ಈ ಅಂಗಳಕ್ಕೆ ನಾವು ಯಾವಾಗಲೂ ಕೆಂಪು ಅಡಿಕೆನ ಒಣಸ್ಲಿಕ್ಕೆ ಹಾಕ್ತಿದ್ವಲ್ಲ, ಅದನ್ನು ಈಗ ಮುಂದ್ಗಡೆಗೆ ಅಲ್ಲಿಗೆ ಒಣಸ್ಲಿಕ್ಕೆ ತಂದು ಹಾಕ್ಕೊಂಡಿದ್ವಿ. ಅಲ್ಲಿ ಬೆಳಿಗ್ಗೆ ಆ ಸೈಡ್ ತಂಪಿದ್ರೆ ಮಧ್ಯಾಹ್ನ ಮೇಲೆ ಇವಾಗ ಇಲ್ಲಿ ನೋಡಿ ಆಲ್ರೆಡಿ ತಂಪಲು ಬಂದುಬಿಟ್ಟಿದೆ. ಅಲ್ಲಿ ಆ ಕಡೆ ಬಿಸಿಲು ಬಂದಿದೆ, ಸರಿಯಾಗಿ ಬಿಸಿಲು ತಾಗೋದಿಲ್ಲ. ಇಲ್ಲಿ ಚಾಲಿ ಅಡಿಕೆ ಒಣಸೋದ್ರಿಂದ ನಾವು ನಮ್ಮ ಮನೆ ಮುಂದ್ಗಡೆನೆ ಕೆಂಪಡಿಕೆನ ತಂದು ಹಾಕ್ಕೊಂಡಿದ್ದೀವಿ.
ಸೊ ಒಂದು ಎರಡು ಬಿಸಿಲು ಹೆಚ್ಚಿಗೆ ಒಣಗಿಸ್ಬಿಟ್ಟು ತುಂಬಿಸ್ಬೋದು ಅಂತ ಹೇಳ್ಬಿಟ್ಟು ಚಾಲಿ ಅಡಿಕೆ ಹಾಗೆ ಇಟ್ಕೊಂಡ್ರೆ ನೀರು ಬಿಟ್ಟು ಸೊ ಫುಲ್ಲಾಗಿ ಚಾಲಿ ಅಡಿಕೆ ಹಾಳಾಗೋಗುತ್ತೆ. ಮತ್ತು ಆದಷ್ಟು ಬೇಗನೆ ಚಾಲಿ ಅಡಿಕೆನ ಒಣಸ್ಲಿಕ್ಕೆ ಹಾಕಿಬಿಟ್ಟು ಬೇಗ ಒಣಗಿಸಿ ತುಂಬಿಸ್ಕೊಂಡು ನೆಕ್ಸ್ಟ್ ಮಷಿನಿಗೆ ಹಾಕಬೇಕು ಅಂತ ಹೇಳಿಬಿಟ್ಟು ಚಾಲಿ ಅಡಿಕೆನ ಕೆಲಸನ ಅಷ್ಟು ಪೂರ್ತಿಯಾಗಿ ಫಿನಿಶ್ ಮಾಡ್ಕೊಂಡಿದ್ದೀವಿ. ಈಗ ನೆಕ್ಸ್ಟು ತೋಟಕ್ಕೆ ಗೊಬ್ಬರನೆಲ್ಲ ಹಾಕೋದು. ಇವತ್ತು ಮಾರ್ನಿಂಗ್ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿ ನಾನು ಅಪ್ಪ ಹೋಗಿ ಹೊರಗಡೆ ಹೋಗಿ ಏನೆಲ್ಲ ಇತ್ತು ಕೆಲಸನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಯಾಕೆಂದರೆ ತುಂಬ ದಿನ ಆಯಿತು ಅಡಿಕೆ ಕೊಯ್ಲು ಅದೇ ಇದು ಅಂತ ಹೇಳಿಬಿಟ್ಟು ಬರೀ ಅದೇ ಕೆಲಸ ಆಗಿತ್ತು. ಹಾಗಾಗಿ ಇವತ್ತು ಬೆಳಿಗ್ಗೆ ಸ್ವಲ್ಪ ಕೆಲಸ ಇರೋದ್ರಿಂದ ಆ ಕೆಲಸನ ಅಪ್ಪನ ಕರ್ಕೊಂಡೋಗಿ ಮುಗಿಸಿ ಬಂದ್ವಿ. ಹಾಗೆ ನಾಳೆಯಿಂದ ಗೊಬ್ಬರನ ಹೊರೋದು ಅಥವಾ ತೋಟಕ್ಕೆ ಏನು ಹಾಕೋದು ಅಂತೇಳಿ ನೋಡೋದು. ಇವತ್ತೇ ಜಟ್ಟಿನ ಒಂದು ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಬಿಟ್ಟು ಸೊ ನೆಕ್ಸ್ಟ್ ಸಿಗುವ ನಿಮಗೆ. ಸೊ ಬನ್ನಿ, let's go. ಕೆಂಪು ಅಡಿಕೆನ ಇಲ್ಲಿ ಒಣಸ್ಲಿಕ್ಕೆ ಹಾಕಿದ್ದೀವಿ. ಇವತ್ತು ಅಮ್ಮ ಬೆಳಿಗ್ಗೆ ಕೆಂಪು ಗೊಟು ಇರುತ್ತಲ್ಲ ಅದನ್ನು ಎಕ್ಸ್ಟ್ರಾ ಹೆಕ್ಕಿಬಿಟ್ಟು ಒಣಸ್ಲಿಕ್ಕೆ ಹಾಕಿದ್ದಾರೆ ಇವಾಗಲೇ. ಯಾಕೆಂದರೆ ಅದು ಒಂದು 4 ಬಿಸಿಲು ಹೆಚ್ಚಿಗೆ ಒಣಸ್ಲಿಕ್ಕೆ ಹಾಕುವ ಇವಾಗಲೇ, ನೆಕ್ಸ್ಟ್ ತುಂಬಿಟ್ಟರೆ ಮತ್ತೆ ಬೂಸ್ಟ್ ಎಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾನ ಒಣಸ್ಲಿಕ್ಕೆ ಹಾಕಿದ್ದಾರೆ. ಇಷ್ಟನ ಸಿಕ್ಕಿದೆ ಕೆಂಪು ಗೋಟು, ಯಾಕಂದರೆ ಗಟ್ಟಿ ಬರ್ತಿತ್ತಲ್ಲ, ಹಾಗಾಗಿ ತುಂಬಾ ಸಿಕ್ಬಿಟ್ಟಿದೆ. ಅದನ್ನು ಎಕ್ಸ್ಟ್ರಾನ ತೆಗೆದುಬಿಟ್ಟು ಒಣಸ್ಲಿಕ್ಕೆ ಹಾಕಿದ್ದಾರೆ. ಬೆಟ್ಟೆನ ತೆಗ್ದಿಲ್ಲ, ಬೆಟ್ಟೆ ಇದರೊಳಗೆ ಇದೆ. ಈ ರಾಶಿದು ಮತ್ತು ಈ ರಾಶಿದು ಎರಡೂ ಸೇರಿಕೊಂಡು ಎಕ್ಸ್ಟ್ರಾನ ತೆಗೆದು ಹಾಕಿದ್ದಾರೆ. ಹಾಗೆ ಇದು ಮರ್ಕೊಯ್ಲಿಂದ ಅಡಿಕೆ ಇದು ಇಲ್ಲಿ ಒಣಸ್ಲಿಕ್ಕೆ ಹಾಕಿದ್ದೀವಿ. ಇದಕ್ಕೆ ಜಸ್ಟ್ 2 ಬಿಸಿಲು ಮಾತ್ರ ಆಗಿದೆ ಇದಕ್ಕೆ. ಯಾಕಂದರೆ ಇದು ಫಸ್ಟ್ ಇರುತ್ತಲ್ಲ, ಇದು ಹೊಲಿಕ್ಕೂ ಕೂಡ ತುಂಬ ಈಸಿ ಬರ್ತಿತ್ತು. ಹಾಗೆ ಇದರಲ್ಲಿ ಕೆಂಪು ಗೋಟು ಅಷ್ಟೊಂದು ಇಲ್ಲ, ನೋಡ್ಬೋದು ನಿಮ್ಗೆ ಕಾಣಿಸ್ತಾ ಇರ್ಬೋದು, ಎಲ್ಲೂ ಕೂಡ ಕೆಂಪು ಗೋಟು ಕಾಣಿಸ್ತಾ ಇಲ್ಲ. ಅಂದರೆ ಎಲ್ಲಾದರೂ ಒಂದು ಅಪರೂಪಕ್ಕೆ ಕೆಂಪು ಗೋಟು ಇದೆ. ಯಾಕಂದರೆ ಈಸಿ ಬರ್ತಿತ್ತು, ಗಟ್ಟಿ ಬರೋದ್ರಿಂದ ಕೆಂಪು ಗೋಟು ಜಾಸ್ತಿನೇ ಸಿಗುತ್ತೆ. ಇದರಲ್ಲಿ ಬೆಟ್ಟೆ ಜಾಸ್ತಿ ಸಿಗುತ್ತೆ. ಈ ಥರ ನೋಡಿ, ಈ ಥರ ಬೆಟ್ಟೆನ ಜಾಸ್ತಿ ಸಿಗುತ್ತೆ. ಒಂದರಲ್ಲಿ ಒಂದು ಜಾಸ್ತಿ ಸಿಕ್ಕರೆ ಒಂದರಲ್ಲಿ ಒಂದು ಕಡಿಮೆ ಸಿಗುತ್ತೆ. ಹೀಗೆ ಅಡಿಕೆದ್ರಲ್ಲಿ ಎಲ್ಲನೂ ಕೂಡ ಸೇಮೇ ಸಿಗತ್ತೆ ಅನ್ನೋದಿಲ್ಲ, ಅದರ ತೋಟದ ವೇರಿಯೇಷನಲ್ಲಿ ಸಿಗುತ್ತೆ. ಒಂದು ತುಂಬ ಹಳೆ ತೋಟ, ಹೊಸ ತೋಟ, ಮತ್ತು ಜಾಗದ ಪ್ರಮಾಣ, ಅಂದರೆ ನೀರಿರುವಂಥ ಜಾಗ, ಬೆಟ್ಟದ ಜಾಗ, ಈ ಥರ ಹೇಳ್ಬಿಟ್ಟು ತುಂಬ ವೆರೈಟೀಸ್ರಿಂದ ಅಡಿಕೆನ ಡಿಫ್ರೆಂಟ್ ಡಿಫ್ರೆಂಟಾಗಿ ಆಗುತ್ತೆ. ಕೆಲವೊಂದು ತೋಟದಲ್ಲಿ ಬರೀ ಆಪಿನೇ ಆಗುತ್ತೆ, ಅಂದರೆ ಚಿಕ್ಕದಾಗಿ ಎಳೆ ತೆಗೆದ್ರಂತೂ ಫುಲ್ ಆಪಿನೇ ಆಗಿರುತ್ತೆ. ಈ ರೀತಿ ವೆರೈಟೀಸ್ ವೆರೈಟೀಸ್ ಆಗಿ ಅಡಿಕೆನ ಸಿಗತ್ತೆ. ಹಿಂಗೆ ಆಗುತ್ತೆ ನಮ್ಮ ತೋಟದಲ್ಲಿ, ನಿಮ್ಮ ತೋಟದಲ್ಲಿ ಹೀಗೆ ಆಗುತ್ತೆ ಅಂತ ಹೇಳೋಕೆ ಬರೋದಿಲ್ಲ. ಹೇಗೆ ಸಿಗುತ್ತೋ ಅದರಿಂದ ನಾವು ಸ್ವೀಕರಿಸಬೇಕು ಅಷ್ಟೇ. ಇವತ್ತು ಹೂವಿನ ಗಿಡಕ್ಕೆ ನೀರು ಬಿಡೋಕ್ಕೆ ನಾನು ತಪ್ಪದೇ ನೀರು ಬಿಡಲಿಕ್ಕೆ ಏನಾದರೂ ಮಾಡಿ ಅವಕಾಶ ಮಾಡಿಕೊಳ್ಳೇಬೇಕು. ಯಾಕಂದರೆ 3 ದಿನ ಆಯಿತು ಕಂಟಿನ್ಯೂಸ್ ಆಗಿ ನೀರು ಬಿಟ್ಟಿಲ್ಲ. ಇವತ್ತು ನೀರು ಬಿಡೋದ್ರಿಂದ ಮತ್ತೆ ಈಗ ಒಂದಿನ ಬಿಟ್ಟು ಒಂದಿನ ನೀರು ಬಿಡೋಕ್ಕೆ ನಾನು ಟೈಮ್ ಮಾಡ್ಕೋಬೇಕು. ಇಷ್ಟು ದಿನ ಅಡಿಕೆ ಕೊಯ್ಲು ಅಂತ ಹೇಳಿಬಿಟ್ಟು 2 ದಿನ ಕಂಟಿನ್ಯೂಸ್ ಆಗಿ ಬಿಡೋದು, ನಾಳೆ ಅಡಿಕೆ ಕೊಯ್ಲು ಅಂತಂದರೆ 3-4 ದಿನ ಬಿಡೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಮುಂಚಿನ ದಿನ ಬಿಟ್ಟಿರೋದು, ಹೀಗೆಲ್ಲ ಆಗ್ತಾಯಿತ್ತು. ಇವಾಗ ಈಗ ಒಂದಿನ ಬಿಟ್ಟು ಒಂದಿನ ಮತ್ತೆ ನೀರು ಬಿಡೋ ಥರ ಮಾಡಬೇಕು. ಆಲ್ರೆಡಿ ಇಲ್ಲಿರುವಂಥ ದಾಸವಾಳ ಗಿಡನೆಲ್ಲ ಆಲ್ರೆಡಿ ನಮ್ಮ ದನ ಹೊಕ್ಕಿಬಿಟ್ಟು ತಿನ್ಕೊಂಡ್ಬಿಟ್ಟಿದೆ. ಅಂದರೆ ಗೇಟೆಲ್ಲ ತೆಗ್ದಿದ್ದಿರ್ತಿತ್ತಲ್ಲ, ಆವಾಗ ಬಂದಿದ್ದ ತಕ್ಷಣವೇ ಒಳಗಡೆ ಬಂದುಬಿಟ್ಟು ದಾಸವಾಳ ಗಿಡ ಕೆಳಗಡೆ ಚಿಕ್ಕದಿರುತ್ತಲ್ಲ ಅದನ್ನೆಲ್ಲ ತಿನ್ಕೊಂಡ್ಬಿಟ್ಟಿದೆ. ಸೊ ಈಗ ಇವ್ರು ಎರಡುಗಳನ್ನು ಜಸ್ಟ್ ಹಸಿ ಹುಲ್ಲನ್ನು ಅಮ್ಮ ತಂದು ಹಾಕಿದ್ದಾರೆ. ಇವ್ರು ತಿಂತ ಇದ್ದಾರೆ.
ಅಯ್ಯಪ್ಪೋ, ಇವರೆಲ್ಲ ಇನ್ನು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ತೋರಿಸ್ತೀನಿ, ಆದರೆ ಇವ್ರು ಯಾವಾಗ ದೊಡ್ಡವರಾಗ್ತಾರಂತಲೇ ಗೊತ್ತಿಲ್ಲ. ಎಷ್ಟಿದ್ದಾರೋ ಅಷ್ಟೇ ಇದ್ದಾರೆ ಇನ್ನು ಇಬ್ಬರು ಕೂಡ. ಅಲ್ಲನೇ ಸಂಪು, ಓ ಸಂಪು, ಇನ್ನು ಸಂಪುಗೆ ಫೆಬ್ರವರಿ 29 28 ಬಂದರೆ 1 ಇಯರ್ ಕಂಪ್ಲೀಟ್ ಆಗುತ್ತೆ. ಇವಳಿಗೆ ಸುಮಾರು ಮಾರ್ಚ್ ಎಷ್ಟು, ಮಾರ್ಚ್ 15 ಅಥವಾ 14 ಎಷ್ಟು ಬಂದರೆ 2 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಇವಳು 2 ವರ್ಷ ತುಂಬುತ್ತೆ, ಅವಳಿಗೆ 1 ವರ್ಷ ತುಂಬುತ್ತೆ. ನೋಡಲಿಕ್ಕೆ ಇಬ್ಬರು ಕೂಡ ಸೇಮೇ ಇದ್ದಾರೆ. ಸೊ ಇನ್ನೂ ಅದಕ್ಕಿಂತ ಚಿಕ್ಕ ಕರ ಇನ್ನೂ ಕೂಡ ನಮ್ಮ ಕೊಟ್ಟಿಗೆಯಲ್ಲಿ ಹಾಕಿಲ್ಲ. ಎಲ್ಲನೂ ಕೂಡ ಹೆಣ್ಣು ದನಗಳೇ ಇದೆ ನಮ್ಮ ಕೊಟ್ಟಿಗೆಯಲ್ಲಿ. ಆದರೆ ಯಾವುದೂ ಕೂಡ ಇನ್ನೂ ಗಬ್ಬು ಹೋಗಿಲ್ಲ. ಯಾಕೆ ಗಬ್ಬು ಹೋಗಿಲ್ಲ ಅಥವಾ ಇಷ್ಟು ತನಕ ಅದಕ್ಕೆಲ್ಲ 2 ವರ್ಷ ಅದಕ್ಕಿಂತ ದೊಡ್ಡ ಕರನೂ ಕೂಡ ಇದೆ ಒಂದು ಹಾಕ್ಲಿಕ್ಕೆ. ಅದಿನ್ನು ಕರ ಹಾಕ್ಲಿಕ್ಕೆ ಬರಬೇಕಿತ್ತು, ಆದರೆ ಏನಕ್ಕೂ ಗೊತ್ತಿಲ್ಲ, ಯಾವ ಆಕಳು ಕೂಡ ಇನ್ನೂ ಕರ ಹಾಕಲಿಕ್ಕೆ ಬಂದಿಲ್ಲ. ಏನು ಪ್ರಾಬ್ಲಮ್ ಅಥವಾ ಎಲ್ಲಾದರೂ ಕರೆಂಟ್ ಶಾಕ್ ಹೊಡೆದ್ಬಿಟ್ಟು ಕೂಡ ಏನಾದರೂ ಆಗಿದೆಯೋ ಅಥವಾ ಏನಂತ ನಮಗೂ ಕೂಡ ಗೊತ್ತಾಗ್ತಿಲ್ಲ. ಯಾಕೆಂದರೆ ಎಲ್ಲಾದರೂ ತಂತಿ ಎಳೆದಿರ್ತಾರೆ ಕರೆಂಟ್ ಶಾಕಿಗೆ ಅಥವಾ ಹೊಡೆದ್ಬಿಟ್ಟು ಗಬ್ಬಿದ್ರೂ ಕೂಡ ಅದು ಹೋಗಿಬಿಡತ್ತೆ. ಸೊ ಹಾಗಾಗಿ ದನಗಳನ್ನು ಹೊರಗಡೆ ಬಿಡೋಕ್ಕೂ ಒಂದು ಸ್ವಲ್ಪ ಭಯನೇ ಆಗುತ್ತೆ ಈ ರೀತಿ ಹಾಕೋದ್ರಿಂದ. ಮತ್ತು ನಮ್ಮದು 4 ವರ್ಷ 4-5 ವರ್ಷದ ಒಂದು ಕರ ಉಂಟು. ಅದಕ್ಕೆ ಫಸ್ಟ್ ಕರ ಹಾಕಬೇಕಿತ್ತು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಬಟ್ ಹಾಕಿಲ್ಲ. ಅದಕ್ಕೆ ಔಷಧಿ ಏನಾದರೂ ಮಾಡಿಬಿಟ್ಟು, ಇಲ್ಲಾಂದರೆ ಡಾಕ್ಟ್ರ್ ಕರೆಸ್ಬಿಟ್ಟು ಅವಳಿಗೆ ಏನಾದರೂ ಒಂದು ಕಾಯಿಲೆ ಇರ್ಬೋದು ಅಥವಾ ಏನಾದರೂ ಇರತ್ತಲ್ವ ದನಗಳಿಗೂ ಕೂಡ, ಆ ರೀತಿ ಏನಾದರೂ ಇದೆಯಲ್ವ ಅಂತೇಳಿ ಅಮ್ಮಕ್ಕೆ ಹೇಳ್ತಾ ಇರ್ಲಾಗಿತ್ತು. ಬಟ್ ಅವಳು ಕರ ಹಾಕಬೇಕಿತ್ತು, ಇನ್ನೂ ಹಾಕಿಲ್ಲ ಅಂತ ಹೇಳಿಬಿಟ್ಟು ಸೊ ಯಾವುದೂ ಕೂಡ ಮಾಡಿಲ್ಲ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಮ್ಮನೇಲಿ ಹಾಲು ಕಡಿಮೆ ಆಗಿರೋದು. ನಮಗೆ ಟೀ ಸಾಕಾಗುವಷ್ಟು ನಮಗೆ ಹಾಲು ಸಿಗ್ತಿತ್ತಾಗಿತ್ತು. ಬಟ್ ಇವಾಗಲೇ ಸ್ವಲ್ಪ ಕಡಿಮೆ ಆಗಿದೆ ಹಾಲನ್ನ. ಟೀಗೂ ಕೂಡ ನಾವು ತೆಗಿತಾ ಇಲ್ಲ, ಬೇಡ ಸ್ವಲ್ಪ ಕರಗಳೆಲ್ಲ ದೊಡ್ಡಾಗ್ಬಿಟ್ಟಿದ್ದಾವೆ ಅಂತ ಹೇಳಿಬಿಟ್ಟು ಟೀಗೂ ಕೂಡ ನಾವು ತೆಗಿತಾ ಇಲ್ಲ ಹಾಲು. ಹಾಗೆ ಸುಮ್ಮನೆ ಬೇಕಾದಾಗ 1-2 ದಿನಕ್ಕೆ ಒಂದು ಸತಿನೂ ಸ್ವಲ್ಪ ತೆಗೆದ್ಬಿಟ್ಟು ಬೆಕ್ಕಿಗಳಿಗೆ ಬೇಕಲ್ಲ ಅವ್ರಿಗಂತೇಳಿ ಸ್ವಲ್ಪ ತೆಗಿತಾ ಇದ್ದೀವಿ. ಇಲ್ಲಾಂತಂದರೆ ಹಾಲು ತೆಗೆಯೋದು ಸ್ವಲ್ಪ ಕಡಿಮೆ ಆಗಿದೆ. ನಮ್ಮದು ಜೋಕಾಲಿ ಉಂಟಲ್ಲ, ಇದ್ರ ಮೇಲೆ ಕೂತು ಕೂತು ಇವಾಗ ಆಲ್ರೆಡಿ ಸುಮಾರು ಉದ್ದ ಆಗಿಬಿಟ್ಟಿದೆ ಇದು. ಇದು ಹರಿದೋಗುತ್ತೆ ಅನ್ನೋದು ಭಯ ಆಗ್ತಾ ಉಂಟು. ಬಟ್ ಇದು ಗಟ್ಟಿ ಇರಬಹುದು, ಯಾಕೆಂದರೆ ಈಗ ನಾನು ದಿನ 2 ದಿನ ಆಯ್ತಿಲ್ಲ ಇದು ಕಟ್ಟಿ. ಸೊ ಸ್ವಲ್ಪ ಗಟ್ಟಿ ಇದೆ ಅನ್ಕೊತೀನಿ. ಎಲ್ಲಾದರೂ ಕೂಡ ಎಲ್ಲಾದರೂ ಹರಿದೋಗುತ್ತೆ ಅನ್ನೋದು ಏನೋ ಭಯ ಆಗಲಿ ಫೀಲ್ ಆಗಲಿ ಏನೋ ಆಗಿಲ್ಲ. ಸೊ ಇದನ್ನು ಆಟ ಆಡಿ ಇಲ್ಲಿ ಕುತ್ಕೊಂಡಾಗ ಸುಸ್ತಾದಾಗ ಅಥವಾ ಗಾಳಿ ಬೀಸಬೇಕು ಅಂದಾಗ ಅಥವಾ ಸೆಕೆ ಆದಾಗೆಲ್ಲ ಬಂದು ಅದ್ರ ಮೇಲೆ ಜೋಕಾಲಿ ಮೇಲೆ ಕುತ್ಕೊಂಡು ಆಟ ಆಡ್ತಿದ್ದೀನಿ. ಸೊ ಇವಾಗ ನಮ್ಮಮ್ಮ ಡ್ರಿಪ್ಪಿಂದು ಐಟಮ್ಸ್ ಎಲ್ಲ ತೆಗೆದು ಆ ದೊಡ್ಡ ಜಟ್ಟು ಕುಳ್ಸಿದ್ವಲ್ಲ ಅದೆಲ್ಲ ಕಡೆಯೂ ನೀರು ತಾಗ್ತಾ ಇಲ್ಲ, ಅದನ್ನು ಇನ್ನೂ ಅಮ್ಮ ಸರಿ ಮಾಡೋರಂತೆ. ಚಿಕ್ಕ ಜಟ್ಟಿ ಇರುತ್ತಲ್ಲ ಅದನ್ನು ಕುಳ್ಸ್ಬೇಕಂತೆ. ಸೊ ನೋಡು ಅದು ಹೇಗೆ ಕುಳ್ಸ್ತಿದ್ದಾರೆ ಅಂತ ಹೇಳಿ. ಜಾಲಿ ಅಡಿಕೆ ಎಷ್ಟು ಒಣಗಿದೆ ಅಂತಂದರೆ ಒಣಗಿ ಮುಗಿಸಿದ ಥರ ಕಾಣಿಸ್ತಾ ಇದೆ ಇರ್ಬೋದು ನಿಮಗೆ. ಆದರೆ ಇದು ಅಷ್ಟು ಕೂಡ ಈ ಥರ ಮಂಗ ತಿಂದು ಹಾಕಿರೋದ್ರಿಂದ ಸಿಪ್ಪೆ ಬೇಗ, ಅಂದರೆ ಹೊರಗಡೆ ಕೆಂಪು ಸಿಪ್ಪೆ ಇರುತ್ತಲ್ಲ ಅದು ಇಲ್ಲವೇ ಇಲ್ಲ. ಈ ಥರ ಮಂಗ ಫುಲ್ಲಾಗಿ ತಿನ್ಕೊಂಬಿಟ್ಟಿದೆ, ಅಷ್ಟು ಕೂಡ ಮಂಗ ತಿಂದಿರೋದೆಯ ಈ ಥರ ಗಟ್ಟಿಯಾಗಿ ಒಣಗೋಗ್ಬಿಟ್ಟಿದೆ. ಮತ್ತು ಇದು ಸರಿಯಾಗಿ ಒಣಸ್ಲಿಕ್ಕೂ ಕೂತ್ಕೊಳ್ಳೋದಿಲ್ಲ, ಒಂಥರ ರಫ್ ಆಗಿದೆ ಅಂತಂದರೆ ಸಿಪ್ಪೆ ಪೂರ್ತಿಯಾಗಿ ಸಿಗುರು ಸಿಗುರು ಥರ ಬಿಟ್ಟಿದೆ. ಸುಲಿಲಿಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕೆಂದರೆ ಕೈಗೆ ತುಂಬ ಚುಚ್ಚುತ್ತಿದ್ದು, ಒಣಸ್ಲಿಕ್ಕೆ ಹಾಕಬೇಕಿದ್ರೇ ಕೈಗೆ ತುಂಬ ಚುಚ್ಚುತ್ತಾ ಇತ್ತಾಗಿತ್ತು. ಈ ರೀತಿಯಾಗಿ ಇಷ್ಟೆಲ್ಲ ಏನು ಅಡಿಕೆ ಕಾಣಿಸ್ತಾ ಇದೆಯಲ್ಲ ಅಷ್ಟು ಕೂಡ ಮಂಗ ತಿಂದು ಹಾಕಿರೋದೆಯ.
ಎಷ್ಟು ತಿಂದು ಹಾಕಿದೆ ಅಂತಂದರೆ ನಮಗೆ ಇಮ್ಯಾಜಿನೇಷನ್ನು ಮಾಡ್ಕೊಳ್ಳಿಕ್ಕಾಗಲ್ಲ, ಅಷ್ಟು ಕೂಡ ಮಂಗ ತಿಂದು ಹಾಕಿರೋದೇ. ಇದು ಏನು ಕಾಣಿಸ್ತಾ ಇದೆಯಲ್ಲ, ಒಣಗಿದೆ ಅಂತ ಕಾಣಿಸ್ತಾ ಇದೆಯಲ್ಲ, ಅಷ್ಟು ಕೂಡ ಮಂಗ ತಿಂದು ಹಾಕಿರುವಂಥ ಅಡಿಕೆ ಇದು. ಇದು ಪಳ್ಳಡಿಕೆ. 1 2 3 4 5 6 ಬುಟ್ಟಿ ಸಿಕ್ಕಿದೆ. ಈ ಮನೆ ಹತ್ರ ತೋಟಕ್ಕೆ ಜಾಸ್ತಿ ಕೊಳೆ ಬಂದಿರೋದ್ರಿಂದ ತುಂಬ ಅಂದರೆ ತುಂಬ ಕೊಳೆ ಬಂದಿತ್ತು. ಹಾಗಾಗಿ ಇಷ್ಟೆಲ್ಲ ಪಳ್ಳಡಿಕೆ ಸಿಕ್ಕಿತ್ತು ನಮಗೆ. ಕೊಳೆ ಅಡಿಗೆ ಅಂದರೆ ಕೊಳೆ ಬಂದಿದೆ ಫಸ್ಟಿಗೆ ಅಂತ ಹೇಳಿಬಿಟ್ಟು ಅಷ್ಟೆಲ್ಲ ಬಂದಿದೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಈಗ ಅಡಿಕೆ ಕೊಯ್ದಾಗಲೇ ಗೊತ್ತಾಗಿರೋದು. ಆದರೂ ಕೂಡ ಕೊಳೆ ಬಂದಿದೆ ಅಂತ ಹೇಳಿ ಒಂದು ಸತಿ ಹೊಡೆದಿದ್ರಾಗಿತ್ತು ಮದ್ದು. ಅದು ನೆಕ್ಸ್ಟ್ 8 ದಿನಕ್ಕೆ ಇನ್ನೊಂದು ಸತಿ ಮದ್ದು ಹೊಡೆದಿದ್ರು, ಆದರೂ ಕೂಡ ಕಂಟ್ರೋಲಿಗೆ ಬಂದೇ ಇಲ್ಲ, ಅಷ್ಟೇ ಜಾಸ್ತಿನೇ ಕೊಳೆ ಬಂದೋಗಿತ್ತು. ಇವಾಗ ಅಡಿಕೆ ಕೊಯ್ದಾಗ ಎಷ್ಟೆಲ್ಲ ಕೊಳೆ ಅಡಿಕೆ ಸಿಕ್ಕಿದೆ ಅಂತಂದರೆ ಇದೆಲ್ಲ ಚಲೋ ಅಡಿಕೆನೇ ಆಗೋದಾಗಿತ್ತು. ಕೊಳೆ ಬಂದುಬಿಟ್ಟು ಅಷ್ಟು ಅಡಿಕೆನೂ ಕೂಡ ಹಾಳಾಗಿ ಇಷ್ಟು ಪೂರ್ತಿಯಾಗಿ ಲಾಸು. ಇದು ಇವಾಗ ಕೊಯ್ದಿರೋದು, ಮುಂಚಿನ ಕೊಯ್ದಿರೋದು ಇದಕ್ಕಿಂತ ಡಬಲ್ ಸಿಕ್ಕಿರೋದು. ಅಂದರೆ ಸುಮಾರು ಇಲ್ಲ ಅಂತಂದರೂ ನಮಗೆ 2 ಕ್ವಿಂಟಲ್ ಅಡಿಕೆಯನ್ನು ಕೊಳೆ ಬಂದೇ ಲಾಸ್ ಆಗಿದೆ. ನಮಗೆ ಅಡಿಕೆ ಸೊಲ್ದಾಗ ಗೊತ್ತಾಗತ್ತಲ್ಲ ಎಷ್ಟು kg ಆಗತ್ತೆ ಅಂತೇಳಿ ಇದು ಕೊಳೆ ಅಡಿಕೆ. ಸೊ 1 kg ಇವಾಗ ಇದಾಯಿತು ಅಂತಂದರೆ ಸರಾಸರಿ 6 kg ಆಗ್ತಿತ್ತು ಅಂದರೆ ಚಲೋ ಅಡಿಕೆ. ಇದು 1 kg ಬಂದರೆ ಅದು 6 kg ಆಗುತ್ತೆ. ಸೊ ಎಷ್ಟು ಲಾಸ್ ಆಯಿತು ಅಂತಂದರೆ ನಮಗೆ ಹೀಗೆ ಆಗಿ ಅಡಿಕೆ ಬೆಳೆಗಾರರಿಗೆ ಹೇಗೆ ಲಾಸ್ ಆಗುತ್ತೆ, ಹೇಗೆ ಇದಾಗತ್ತೆ ಅಂತ ಹೇಳಿಬಿಟ್ಟು ಹೇಳೋಕ್ಕಾಗೋದಿಲ್ಲ. ಒಂದೇ ಒಂದು ದಿನಕ್ಕೆ ಕೊಳೆ ಬಂದುಬಿಟ್ರೆ ಅಷ್ಟು ಕೂಡ ಹೋಗಿಬಿಡತ್ತೆ. ಎಷ್ಟು ಮದ್ದು ಹೊಡೆದ್ರೂ ಕೂಡ ಕಂಟ್ರೋಲಿಗೆ ಸಿಗೋದಿಲ್ಲ. ಹೂವಿನ ಗಿಡಕ್ಕೆಲ್ಲ ಇಲ್ಲಷ್ಟು ಬೇಲಿಗಿರುವಷ್ಟು ಹೂವಿನ ಗಿಡಕ್ಕೆ ನೀರು ಬಿಟ್ಟಾಯಿತು. ಹಾಗೆ ಬಿಸಿಲೆಲ್ಲ ಹೋಯಿತು, ಅಡಿಕೆನೂ ಕೂಡ ರಾಶಿ ಮಾಡಾಯಿತು. ಇನ್ನು ಈ ಜರ್ಬರ್ ಗಿಡಕ್ಕೆಲ್ಲ ಹೂವಿಗೆ ನೀರು ಬಿಡಬೇಕು ಅನ್ನೋಷ್ಟರಲ್ಲಿ ನನ್ನ ಪೈಪಿಗೆ ಒಂದು ಏನೋ ತಾಗಿ ಫುಲ್ಲಾಗಿ ಇಲ್ಲಿ ಕಟ್ಟಾಗೋಗಿದೆ. ಅಂತಂದರೆ ಇದೆ ಈ ಥರವಾಗಿ ಒಡೆದೋಗ್ಬಿಟ್ಟಿದೆ. ಸೊ ಇಲ್ಲಿ ನೀರು ಸೋರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇವತ್ತು ಬೆಳಿಗ್ಗೆ ಜಸ್ಟ್ ನಮ್ಮಮ್ಮ ಅಂಗಳನೆಲ್ಲ ಸಾರಿಸಿದ್ದಾರೆ. ಈಗ ಮತ್ತೆ ನೀರು ಬಿಟ್ಟರೆ ಫುಲ್ ಮಣ್ಣಿಂದ ರಾಡಿ ಆಗಿಬಿಡತ್ತೆ ಅಂತ ಹೇಳಿ ಈಗ ಆ ಪೈಪಿಗೆ ಏನಾದರೂ ಗಮ್ಟೇಪ್ ಹಚ್ಚಬೇಕು ಅಥವಾ ಕಟ್ ಮಾಡಿ ಬೇರೆದು ಪೈಪ್ ಜಾಯಿಂಟ್ ಮಾಡಬೇಕಂತ ಏನೂ ಗೊತ್ತಾಗ್ತಿಲ್ಲ. ಅದು ಬಾಲ್ ಪೈಪು, PSC ಪೈಪಿಂದ ಜಾಯಿಂಟ್ ಮಾಡಿ ಕಟ್ ಮಾಡಿ ಹಾಕ್ಬೋದು. ಆದರೆ ಫೆವಿಕ್ವಿಕ್ ಹಾಕಿದ್ರೆ ಅದು ಕೂಳೋದಿಲ್ಲ. ಅಂದರೆ ಇದಕ್ಕೆ PSC ಪೈಪಿಗೆ ಮತ್ತು ಆ ಪೈಪಿಗೆ ಅಂಟು ಆಗೋದಿಲ್ಲ. ಹಾಗಾಗಿ ಈಗ ಗಮ್ಟೇಪ್ ಸುತ್ತ ನೋಡಬೇಕು. ಅದನ್ನು ಸುತ್ತಬಿಟ್ಟು ಈಗ ಜರ್ಬರ್ ಗಿಡಕ್ಕೆ ನೀರು ಬಿಡಬೇಕು. ಎಂಥ ಬೇಗ ಬೇಗ ಕೆಲಸ ಮುಗಿಸುವ ಅಂತಂದರೆ ಒಂದಲ್ಲ ಒಂದು ರಾಮಾಯಣ ಆಗ್ತಾ ಇರತ್ತೆ. ಇದು ಪೈಪನ್ನು ತುಂಬ ವರ್ಷ ಆಯಿತು ತಂದು. ಆ ಕಡೆಯಿಂದ ಈ ಕಡೆಯಿಂದ ನೀರು ಹಾಕಬೇಕಿದ್ರೆ ಎಳೆದು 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 ಸ್ವಲ್ಪ ಮಣ್ಣು ಕಲ್ಲಿಗಿಲ್ಲೆಲ್ಲ ತಾಗ್ಬಿಟ್ಟು ಆಲ್ರೆಡಿ ಸುಮಾರು ಹೋಗಿತ್ತೆ ಅದು. ಇವಾಗೆಲ್ಲ ಕರೆಕ್ಟಾಗಿ ಸ್ಕ್ರ್ಯಾಚ್ ಬಿದ್ದಿದೆ, ಅಥವಾ ಏನಾದರೂ ಎಳಿತಾ ಇರಬೇಕಾದ್ರೆ ಮುಳ್ಳು ತಾಗಿನೋ ಅಥವಾ ಚೂಪಾದ ಕಲ್ಲು ತಾಗಿನೋ ಏನೋ ಕೊರ್ದೋಗ್ಬಿಟ್ಟಿದೆ. ಅದನ್ನು ಈಗ ಸರಿ ಮಾಡಿಬಿಟ್ಟು ಜರ್ಬರ್ ಗಿಡಕ್ಕಷ್ಟು ನೀರು ಬಿಡಬೇಕು. ಸೊ ನೆಕ್ಸ್ಟ್ ಅಮ್ಮ ಅಲ್ಲಿ ಜಟ್ಟನ ವ್ಯವಸ್ಥೆ ಮಾಡ್ತಾಯಿದ್ದಾರೆ, ಅವಳದ್ದು ಮುಗ್ದಿದೆ ಅಲ್ವಾ ಅಂತ ನೆಕ್ಸ್ಟ್ ಹೋಗಿ ನೋಡಬೇಕು. ಈಗ ಗಮ್ಟೇಪ್ ಹಚ್ಚಿಬಿಟ್ಟು ಪೈಪ್ನ ಮೊದಲು ರೆಡಿ ಮಾಡ್ಕೊಳ್ಳುವ.
ಏನಾದರೂ ಸಣ್ಣದಾಗಿ ಲೀಕೇಜ್ ಆಗ್ತಾಯಿದ್ರೆ ಅಥವಾ ಕಟ್ಟಾಗಿ ಅಥವಾ ಸಣ್ಣ ಗಾಯ ಆದಂಗೆ ಆಗತ್ತಲ್ವ, ಆ ಥರ ಆದರೆ ಈ ಥರ ಬ್ಲ್ಯಾಕ್ ಗಮ್ ಟೇಪ್ ಸಿಗುತ್ತೆ. ಅದನ್ನು ನೀರೆಲ್ಲ ಕರೆಕ್ಟಾಗಿ ಒರೆಸ್ಕೊಂಡ್ಬಿಟ್ಟು ಗಮ್ ಟೇಪನ್ನು ಹಚ್ಚಿದರೆ ನೀರು ಲೀಕೇಜ್ ಆಗೋದಿಲ್ಲ. ಇದು ನನಗೂ ಕೂಡ ಗೊತ್ತಿರಲಿಲ್ಲ ಆಗಿತ್ತು, ಹೀಗೆ ಸುಮ್ಮನೆ ಟ್ರೈ ಮಾಡಿದೆ. ಈ ಥರ ಬ್ಲ್ಯಾಕ್ ಗಮ್ ಟೇಪ್ ಗಟ್ಟಿ ಇರುತ್ತಲ್ವ, ಅದನ್ನು ಸುತ್ತಬಿಟ್ರೆ ನೀರೆಲ್ಲೂ ಕೂಡ ಲೀಕೇಜ್ ಆಗೋದಿಲ್ಲ. ಆದರೆ ಸುತ್ತಬೇಕಿದ್ರೆ ಪೈಪಿಗೆ ಯಾವುದೇ ರೀತಿ ಅಂತ ನೀರು ಇರಬಾರ್ದು. ನೀರು ಕರೆಕ್ಟಾಗಿ ಒರೆಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಕರೆಕ್ಟಾಗಿ ಸುತ್ತಿದ್ರೆ ಸಾಕು, ನೀರು ಬರೋದಿಲ್ಲ. ಸೊ ನಾನು ಈ ಥರ ಮಾಡಿಬಿಟ್ಟು ಇವಾಗ ಪೈಪ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹೀಗೆ ನಿಮಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ಪೈಪ್ ಕಟ್ ಮಾಡಿ ಬೇರೆ ಪೈಪನ್ನು ಜಾಯಿಂಟ್ ಮಾಡೋ ಬದಲು ಈ ರೀತಿ ಗಮ್ ಟೇಪ್ ಸುತ್ತಕೊಂಡು ಒಂದು ಸ್ವಲ್ಪ ದಿನ ಬಾಳಿಕೆನ ಮಾಡ್ಬೋದು. ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ತೊಳೆದು ಸಗಣಿ ಎಲ್ಲ ಒಗೆದ್ಬಿಟ್ಟು ಹುಲ್ಲೆಲ್ಲ ಹಾಕಿಟ್ಟಿದ್ದೀನಿ. ಇದು ದಿನ ಮಾಮೂಲಿ ಕೆಲಸ. ಹಾಗೆ ಈ ಕೊಟ್ಟಿಗೆಗೂ ಕೂಡ ಹುಲ್ಲನ್ನು ಹಾಕಿಟ್ಟಿದ್ದೀನಿ. ದನ ಬರೋ ಟೈಮ್ ಆಯಿತು ಅಂತೇಳಿ ಚೋಟು ಆಲ್ರೆಡಿ ಕೊಟ್ಟಿಗೆ ಹತ್ರ ಬಂದು ಕುತ್ಕೊಂಡ್ಬಿಟ್ಟಿದ್ದಾನೆ. ಇನ್ನೇನು ದನ ಬಂತು ಅಂದಿದ ತಕ್ಷಣ ಇಲ್ಲಿ ಗೇಟ್ ಇಲ್ಲಿ ಕಲ್ಲಿದೆಯಲ್ಲ, ಇಲ್ಲಿ ಬಂದು ಕುತ್ಕೊತಾನೆ. ಹಾಲು ಕರ್ಕೊಂಡು ಬರ್ತಾರೆ, ನಾನು ತಿಂತೀನಿ ಅಂತ ಹೇಳಿ ಆಲ್ರೆಡಿ ಇವಾಗಲೇ ಎಂಟ್ರಿ ಕೊಟ್ಕೊಂಡಿದ್ದಾನೆ. ಈಗ ಎಷ್ಟು ಈಗ ಗೊತ್ತಿರುತ್ತೆ ಅಂತಂದರೆ ನೋಡಿ ಇವನು ಸರ್ಕಸ್ ಹೇಗಿರತ್ತೆ ಅಂತ ಹೇಳಿ ನೋಡಿ. ಎಂತ ಚೋಟು? ಚೋಟು ಎಂತ ಹಾಲು ಬೇಕು ನಿನಗೆ? ಇಲ್ಲಿ ಕುತ್ಕೊಂಡು ಕಾಯ್ತೀನಿ ನೀನು. ನೋಡಿ, ಈ ಬೆಕ್ಕೆಗಳಿಗೂ ಕೂಡ ಗೊತ್ತಿರತ್ತೆ ದನಗಳು ಇಂಥದ್ದೇ ಟೈಮಿಗೆ ಬರ್ತಾರೆ, ಹಾಲು ಕರೀತಾರೆ, ತಾನಿಲ್ಲಿ ಕಾಯ್ತಾ ಇರಬೇಕು ಅಂತೇಳಿ. ಎಷ್ಟು ಚಂದ ಚಂದ ಕಾಣಿಸ್ತಿದೆಯೋ.